ಬಯಲು ಸೀಮೆಯ ಗಂಡು ಸಿಡಿಗುಂಡು. ಧಾರವಾಡ ಸಾಹಿತ್ಯ ಸಂಗೀತಕ್ಕೆ ಮಾತ್ರವಲ್ಲ, ಜಗಜ್ಜಟ್ಟಿಗಳಿಗೂ ಪ್ರಸಿದ್ಧ. ದೈಹಿಕ ಶಿಕ್ಷಣದಲ್ಲಿ ಮನೆ ಮಾತಾಗಿರುವ ಶಾಲೆ ಮಲ್ಲಸಜ್ಜನ ವ್ಯಾಯಾಮ ಶಾಲೆ. 18ನೇ ಶತಮಾನದಲ್ಲಿ ಬ್ರಿಟಿಷರೊಡನೆ ಹೋರಾಡಿದ ಕೆಚ್ಚೆದೆಯ ವೀರಾಗ್ರಣಿ ಕಿತ್ತೂರಿನ ರಾಣಿ ಚೆನ್ನಮ್ಮ ಯಾರಿಗೆ ಗೊತ್ತಿಲ್ಲ? ಈಕೆಯ ಗಂಡ ಮಲ್ಲಸಜ್ಜ. ಈತನ ಹೆಸರಿನಲ್ಲಿ 1928ರಲ್ಲಿ ಪ್ರಾರಂಭವಾಗಿದ್ದು ಈ ಶಾಲೆ. ವ್ಯಾಯಾಮ, ಆರೋಗ್ಯ ಶಿಕ್ಷಣ ಇಲ್ಲಿಯ ಮುಖ್ಯ ವಿಷಯಗಳು. ಇಷ್ಟೇ ಅಲ್ಲದೆ ಶಿಕ್ಷಣಾಭಿವೃದ್ಧಿ, ಜ್ಞಾನ ವಿತರಣೆ ಶಾಖೆಗಳನ್ನು ಕೂಡ ಸ್ಥಾಪಿಸಿದೆ. ಈ ಕೇಂದ್ರದ ರೂವಾರಿ ಕೆಜಿ ನಾಡಿಗೇರ್, ಕಿಟ್ಟಣ್ಣ ಎಂದೇ ಪರಿಚಿತರು. ಇವರ ಕಲ್ಪನೆಯ ಕೂಸು ಈ ಶಾಲೆ. ಇವರ ಕಲ್ಪನೆ ಸಾಕಾರಗೊಳ್ಳಲು ಪ್ರಭಾವ ಬೀರಿದವರು ಕೆವಿ ಅಯ್ಯರ್.
ಹಿಂಗೆ ಯುವಕರಿಗೆ ಶಿಸ್ತು ಕಲಿಸ್ಬೇಕು ಅಂತ ಏನು ಒಂದು ಯೋಜನಾ ಬಂತು, ತಲೆಯೊಳಗೆ ವಿಚಾರ ಬಂತು, ಹಿಂದೂಸ್ತಾನ ತುಂಬ ಬಂದದ್ದು ಇದು. ಇದಕ್ಕೆ ವ್ಯಾಯಾಮಶಾಲಾ ಚಳವಳಿ ಅಂತಲೇ ಅನ್ನಬೇಕು. ಅದು ಗುಜರಾತೊಳಗೂ ಆಯಿತು, ಮಹಾರಾಷ್ಟ್ರದೊಳಗೂ ಆಯಿತು, ಬಂಗಾಳದೊಳಗೂ ಆಯಿತು. ಉತ್ತರ ಹಿಂದೂಸ್ತಾನದೊಳಗೆ ತಾಲೀಮ್ ಅಂತ ಮಾಡ ಅಂದ್ರೆ ಹೊರತಾಗಿ ಅದಕ್ಕೆ ವ್ಯಾಯಾಮಶಾಲಾ ಅನ್ನಲಿಲ್ಲ, ಇಟ್ಟೇ ವ್ಯತ್ಯಾಸದ್ದು. ಹಂಗೆ ಧಾರವಾಡದೊಳಗೆ ಅಂಥದ್ದೊಂದು ಸಂಸ್ಥೆ ಬೇಕು ಅಂತ ಕಂಡು ಹಿಡಿದವರು ಬುರ್ಲಿ ಶೇಷ. ಏನು ಬುರ್ಲಿ ಬಿಂದಾಚಾರ ಅಂತಿದ್ರು, ನೀವು ಕಾಂಗ್ರೆಸ್ನೊಳಗೆ ಕೇಳ್ತಿದ್ದೀರಿ, ಕರ್ನಾಟಕದ ಕಾಂಗ್ರೆಸ್ದೊಳಗೆ ಅವರ ತಮ್ಮನೇ ಅವರು. ಅವರಿಗೆ ಆ ನ್ಯಾಷನಲ್ ಹೈಸ್ಕೂಲ್ನೊಳಗೆ ಇದ್ದು ರೂಢಿ ಇದ್ದು ಅವ್ರಿಗೆ ಮೈ ಉಂಡು ಹೋಗಿತ್ತಿದ್ದು ದೇಶ, ರಾಷ್ಟ್ರ, ರಾಷ್ಟ್ರಾಭಿಮಾನ, ಅದ್ರ ಸಲುವಾಗಿ ಹೋರಾಡಬೇಕು ಅಂತ. ಅದಕ್ಕೆ ಅವ್ರಿಗೆ ಇದು ತಲೆ ಒಳಗೆ ಬಂದು ಅಲ್ಲಿ ರಾಷ್ಟ್ರೀಯ ಶಾಲೆ ಏನದ ಅದನ್ನು ಮುಚ್ಚಿತ್ತು ಅನಾನುಕೂಲತೆಯಿಂದ. ಅವರು ವಿದ್ಯಾರಣ್ಯ ಹೈಸ್ಕೂಲಿಗೆ ಬಂದರು. ಆ ಹೈಸ್ಕೂಲ್ನೊಳಗೆ ಇದ್ದಾಗನೇ ತಮ್ಮದೊಂದು ಗುಂಪು ಕಟ್ಟಿಕೊಂಡು, ಹುಡುಗರನ್ನ ಕಟ್ಟಿಕೊಂಡು ಆವಾಗ 28ನೇ ಇಸ್ವಿ ಒಳಗೆ ವ್ಯಾಯಾಮಶಾಲಾ ಅಂತ ಪ್ರಾರಂಭ ಮಾಡಿದ್ರು.
ಕುಸ್ತಿ, ಮಲ್ಲಯುದ್ಧ, ಕತ್ತಿವರಸೆ ಮುಂತಾದ ಸಾಂಪ್ರದಾಯಿಕ ವಿದ್ಯೆಗಳಲ್ಲಿ ಅತಿ ಕಾಳಜಿಯಿಂದ ತರಬೇತಿ ನೀಡುತ್ತಿದೆ ಈ ಸಂಸ್ಥೆ. ಕ್ರೀಡಾ ಚಟುವಟಿಕೆಗಳಲ್ಲೂ ಈ ಸಂಸ್ಥೆ ಮುಂದಿದೆ. ಅನೇಕರು ಇದರ ಲಾಭ ಪಡೆದಿದ್ದಾರೆ, ಹೆಸರು ಗಳಿಸಿದ್ದಾರೆ. ಅನೇಕ ಹಿರಿಯರು, ಗಣ್ಯರು ಈ ಸಂಸ್ಥೆಗೆ ಭೇಟಿ ನೀಡಿದ್ದಾರೆ. ರಂಗನಾಥ ದಿವಾಕರ್, ಕೈಲಾಸಂ, ಉಮಾಶಂಕರ ದೀಕ್ಷಿತ್, ದೇವರಾಜ ಅರಸು, ಸರೋಜಿನಿ ಮಹಿಷಿ, ದರಾ ಬೇಂದ್ರೆ ಮುಂತಾದವರು ಇಲ್ಲಿಗೆ ಭೇಟಿ ನೀಡಿದ ಪ್ರಮುಖರು. ದೈಹಿಕ ಚಟುವಟಿಕೆಗಳನ್ನು ಕುರಿತಾದ ಅನೇಕ ಪುಸ್ತಕಗಳನ್ನು ಈ ಸಂಸ್ಥೆ ಪ್ರಕಟಿಸಿದೆ, ಜನಮನ್ನಣೆ ಗಳಿಸಿದೆ.